ಬ್ರಾಹ್ಮಣೇತರರು ಬ್ರಾಹ್ಮಣರ ಪಾದವನ್ನ ಮುಟ್ಟಿ ಪಾವನರಾಗಬೇಕು ಅನ್ನೋ ಮೌಢ್ಯವನ್ನ ನಾಜೂಕಾಗಿನೇ ಹೇರಲಾಗ್ತಾ ಇದೆ. ಸನಾತನ ಮೌಲ್ಯಗಳನ್ನ ಅಳವಡಿಸ್ಕೊಳ್ಳೋದು ಶ್ರೇಷ್ಠ ಅನ್ನೋ ಭಾವನೆಯನ್ನ ಬಿತ್ತಲಾಗ್ತಾ ಇದೆ. ಜಾತಿ ವ್ಯವಸ್ಥೆ ನವ ಭಾರತದಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ನಮಸ್ಕಾರ. ಭಾರತೀಯ ಸಮಾಜದಲ್ಲಿ ಇಪ್ಪತ್ತೊಂದನೇ ಶತಮಾನದ ಆರಂಭದಿಂದನೂ ಬಲಪಂಥೀಯವಾದ ಮತ್ತೆ ಪ್ರವರ್ಧಮಾನಕ್ಕೆ ಬಂದಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ರಚಿಸಿದ ಮೋದಿ ಪ್ರಧಾನಿಯಾದ ಬಳಿಕ ಬಿಜೆಪಿ ಮತ್ತು ಆರ್ ಎಸ್ ಎಸ್ನ ಹಿಡನ್ ಅಜೆಂಡಾ ಬ್ರಾಹ್ಮಣ್ಯವಾದ ಮತ್ತು ಮನುವಾದ ಜಾರಿಯ ಚರ್ಚೆಗಳು, ಜಾತಿ ಆಧಾರಿತ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯಗಳು ಹೆಚ್ಚುತ್ತಾ ಇದೆ. ಸಮಾಜದಲ್ಲಿ ಸಹಜ ಅನ್ನೋ ರೀತಿಯಲ್ಲಿ ಚರ್ಚೆಗಳನ್ನ ಹುಟ್ಟಾಕಿದೆ. ಆಧುನೀಕರಣ ವಿಜ್ಞಾನ ಯುಗದ ಪ್ರಸ್ತುತ ಸಂದರ್ಭದಲ್ಲಿಯೂ ಹಿಂದುಳಿದ ಮತ್ತು ತಳ ಸಮುದಾಯದವರು ಬ್ರಾಹ್ಮಣರ ಪಾದಕ್ಕೆರಗಿದರೆ ಪಾವನರಾಗ್ತಾರೆ, ಮಡೆ ಸ್ನಾನವನ್ನ ಮಾಡಿದ್ರೆ ಪುಣ್ಯ ಬರುತ್ತೆ ಎನ್ನುವಂತಹ ಮೌಢ್ಯ ವ್ಯಾಪಕವಾಗಿ ಆವರಿಸ್ತಾ ಇದೆ. ಇಂತಹದೊಂದು ಮೌಢ್ಯ ಪ್ರಹಸನದಲ್ಲಿ ಪಶ್ಚಿಮ ಬಂಗಾಳದ ಪುರುಲಿಯ ಮನ್ ಬಜಾರ್ ಪ್ರದೇಶದ ಕುರ್ಮಸೋಲ್ ಗ್ರಾಮದಲ್ಲಿ ಬ್ರಾಹ್ಮಣ್ಯನೇ ತಾಂಡವವಾಡ್ತಾ ಇದೆ. ಒಬಿಸಿ, ಆದಿವಾಸಿ, ಬುಡಕಟ್ಟು ಸಮುದಾಯದ ಜನರನ್ನ ಬ್ರಾಹ್ಮಣ ಸಮುದಾಯ ತಮ್ಮ ಅಧೀನದಲ್ಲಿ ಇಟ್ಕೊಂಡು ದಬ್ಬಾಳಿಕೆಯನ್ನು ನಡೆಸ್ತಾ ಇದೆ. ಕುರ್ಮಸೋಲ್ ಗ್ರಾಮದಲ್ಲಿ ಮೂವತ್ತೈದು ಮುಸ್ಲಿಂ ಮನೆಗಳು ಸೇರಿದಂತೆ ಮೂರ್ನೂರು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಒಂದು ಕಾಲದಲ್ಲಿ ಈ ಗ್ರಾಮ ಎಡಪಂಥೀಯ ವಿಚಾರಧಾರೆಗಳನ್ನ ಧಾರೆ ಎರಿತಾ ಇದ್ದ ಶಾಲೆಯಂತಿತ್ತು. ಹಿಂದೂ ಮುಸ್ಲಿಮರು ಸೌಹಾರ್ದತೆಯಿಂದ ಹಬ್ಬ ಸಮಾರಂಭಗಳನ್ನ ನಡೆಸ್ತಾ ಇದ್ರು. ಆದ್ರೆ ಈಗ ಪರಿಸ್ಥಿತಿ ಸಂಪೂರ್ಣವಾಗಿ ಭಿನ್ನ ಆಗಿದೆ. ಉದ್ವಿಗ್ನತೆ ವ್ಯಾಪಿಸ್ತಾ ಇದೆ, ಮೌಢ್ಯ ಅಲ್ಲಿ ಮನೆ ಮಾಡಿದೆ. ಗ್ರಾಮದಲ್ಲಿ ಕುರ್ಮಿ, ಮಹಾತೋ ಮತ್ತು ಬುಡಕಟ್ಟು ಸಮುದಾಯದ ಹೆಚ್ಚು ಜನರು ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಮರೆಯಾಗಿ ಹೋಗಿದ್ದ ಬ್ರಾಹ್ಮಣ ಬಂಧನ ಅನ್ನೋ ಆಚರಣೆ ಎರಡ್ ಸಾವಿರದ ಹದಿನೈದರಲ್ಲಿ ಸಾಂಕೇತಿಕವಾಗಿ ಆರಂಭ ಆಯಿತು. ಈಗ ಇದು ಇಡೀ ಗ್ರಾಮದಲ್ಲಿ ಮೌಢ್ಯ, ಮನುವಾದ, ಜಾತಿ ತಾರತಮ್ಯವನ್ನ ಬೇರೂರುವಂತೆ ಮಾಡಿದೆ. ಬುಡಕಟ್ಟು ಸಂಸ್ಕೃತಿಯನ್ನ ದುರ್ಬಲಗೊಳಿಸಿದೆ. ಶ್ರೇಣೀಕೃತ ಮತ್ತು ಜಾತಿ ಪದ್ಧತಿಯನ್ನ ಹೇರಿಕೆ ಮಾಡ್ತಾ ಇದೆ. ಎರಡ್ ಸಾವಿರದ ಹದಿನೈದರಿಂದ ಗ್ರಾಮದಲ್ಲಿ ಬ್ರಾಹ್ಮಣೇತರ ಪುರುಷರು ಸಾಷ್ಟಾಂಗ ನಮಸ್ಕಾರ ಮಾಡೋ ರೀತಿಯಲ್ಲಿ ಮಲಗಿ ಅವರ ಮೇಲೆ ಬ್ರಾಹ್ಮಣ ಪುರೋಹಿತರು ನಡ್ಕೊಂಡು ಹೋಗೋ ಅನಿಷ್ಟ ತಾರತಮ್ಯದ ಪದ್ಧತಿ ಮತ್ತೆ ಇದೀಗ ಆರಂಭ ಆಗಿದೆ. ಹೀಗೆ ಮಾಡೋದ್ರಿಂದ ಬ್ರಾಹ್ಮಣೇತರರಿಗೆ ಸಮೃದ್ಧಿ ದೊರೆಯುತ್ತೆ ಅಂತ ನಂಬಲಾಗಿದೆ. ಕಳೆದ ಏಪ್ರಿಲ್ ಹದಿನಾಲ್ಕರಂದು ಅದು ಮನುವಾದ ಜಾತೀಯತೆಯ ವಿರುದ್ಧ ಹೋರಾಟವನ್ನ ನಡೆಸಿದ ಬಾಬಾ ಸಾಹೇಬ್ ಅಂಬೇಡ್ಕರರ ಜನ್ಮದಿನದಂದೇ ಈ ಅನಿಷ್ಟ ಆಚರಣೆ ಕುರ್ಮಸೋಲ್ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಕೊಳದಲ್ಲಿ ಧಾರ್ಮಿಕ ಸ್ನಾನವನ್ನ ಮಾಡಿದ ಬ್ರಾಹ್ಮಣೇತರ ಪುರುಷರು ಧೋತಿಗಳು ಮತ್ತು ನಡುವಂಗಿಗಳನ್ನ ಧರಿಸಿ ಬೀದಿಯ ಉದ್ದಕ್ಕೂ ಸಾಷ್ಟಾಂಗ ಮಲಗಿದ್ರು. ಅವರ ಎದೆ ಮತ್ತು ಬೆನ್ನಿನ ಮೇಲೆ ಬ್ರಾಹ್ಮಣ ಪುರೋಹಿತರು ತುಳಿದುಕೊಂಡು ಹೋದ್ರು. ಪುರೋಹಿತರ ತುಳಿತವನ್ನ ನೆರೆದಿದ್ದ ಜನಸಮೂಹ ಸಂಭ್ರಮ ಪಡ್ತು. ಈ ಸಂಭ್ರಮ ತಮ್ಮನ್ನ ತಾವೇ ತಾರತಮ್ಯಕ್ಕೆ ಒಳಪಡಿಸ್ಕೊಂಡು ತುಳಿಸ್ಕೊಂಡು ದಮನಕ್ಕೊಳಗಾಗಿ ಸಂಭ್ರಮ ಪಡುವಂತೆ ತೋರ್ತಾ ಇತ್ತು. ಆದ್ರೂ ಬ್ರಾಹ್ಮಣರ ಪಾದಗಳು ನಮ್ಮ ಎದೆಯನ್ನ ತುಡಿದಾಗ ಅದು ನಮ್ಮನ್ನ ಆಶೀರ್ವಾದ ಮಾಡುತ್ತೆ, ಈ ನಂಬಿಕೆ ನಮ್ಮ ಅಜ್ಜರಿಂದ ಬಂದಿದೆ ಅಂತ ತುಳಿತಕ್ಕೊಳಗಾದವರು ಹೇಳಿದ್ದಾರೆ. ಜೊತೆಗೆ ಇಂತಹ ಆಚರಣೆಗಳಲ್ಲಿ ಭಾಗಿಯಾಗದಿದ್ರೆ ಅಂಥವರನ್ನ ಸಾಮಾಜಿಕವಾಗಿ ದೂರ ಇದ್ದಾರೆ ಅಂತ ನಿಂದಿಸಲಾಗುತ್ತೆ ಅನ್ನೋ ವಿಚಾರವನ್ನು ಕೂಡ ಕೆಲವರು ಹೇಳ್ಕೊಂಡಿದ್ದಾರೆ. ಇದು ಏನನ್ನ ಸೂಚಿಸುತ್ತೆ? ವೈಜ್ಞಾನಿಕ ಚಿಂತನೆಗಳು ಬೆಳಿಬೇಕಾಗಿದ್ದ ಸಮಾಜವನ್ನ ಮೌಢ್ಯ ಆವರಿಸ್ತಾ ಇದೆ. ಸಮಾನತೆ ಗಟ್ಟಿಗೊಳ್ಬೇಕಾಗಿದ್ದ ನೆಲದಲ್ಲಿ ಜಾತಿ ತಾರತಮ್ಯ, ಮನುವಾದ, ಅಸ್ಪೃಶ್ಯತೆ ಮತ್ತೆ ಚಿಗುರ್ತಾ ಇದೆ, ಬೇರ್ ಬಿಡ್ತಾ ಇದೆ. ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಮಡಿ ಮೈಲಿಗೆ ಅನ್ನುವಂತಹ ಜಾತಿ ತಾರತಮ್ಯ ಬಲಗೊಳ್ತಾ ಇದೆ. ಬ್ರಾಹ್ಮಣವಾದವನ್ನ ಮತ್ತೆ ಮುನ್ನೆಲೆಗೆ ತರ್ತಾ ಇದೆ. ಇಂತಹ ಪ್ರಕರಣಗಳು ಅಥವಾ ಇಂತಹ ಘಟನೆಗಳು ಬಂಗಾಳದಲ್ಲಿ ಮಾತ್ರನೇ ನಡೀತಾ ಇಲ್ಲ. ದಲಿತರ ಮೇಲಿನ ದೌರ್ಜನ್ಯಗಳು, ದಮನಗಳು, ಅತ್ಯಾಚಾರಗಳು ದೇಶದಾದ್ಯಂತನೇ ಎಗ್ಗಿಲ್ಲದೆ ನಡೀತಾ ಇದೆ. ರಾಜಸ್ಥಾನ, ಉತ್ತರ ಪ್ರದೇಶದಂತಹ ರಾಜ್ಯಗಳಲ್ಲಿ ದಲಿತರು ಕುದುರೆ ಸವಾರಿನ ಮಾಡಿದ್ರೆ ಅವ್ರ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡ್ತಾರೆ. ಇಂತಹ ಹಲವಾರು ಪ್ರಕರಣಗಳು ವರದಿ ಆಗ್ತಾನೆ ಇದ್ದಾವೆ. ದಲಿತರಿಗೆ ದೇವಾಲಯ ಪ್ರವೇಶ ಮಾಡಿದ್ರೆ ಅವ್ರಿಗೆ ನಿರ್ಬಂಧವನ್ನ ಹೇರ್ತಾರೆ. ಈ ನಿರ್ಬಂಧ ಹೇರೋದು ಕೂಡ ಬೇರೆ ಬಿಟ್ಟಿದೆ. ದಲಿತರ ಮೇಲೆ ದೌರ್ಜನ್ಯ ಎಸಗೋ ಪ್ರಬಲ ಜಾತಿಯ ಜನರು ದೇಶದಾದ್ಯಂತ ಬ್ರಾಹ್ಮಣ್ಯ ಪುರೋಹಿತಶಾಹಿಗಳಿಂದ ದಮನಕ್ಕೆ ಒಳಗಾಗ್ತಾ ಇದ್ದಾರೆ. ಕರ್ನಾಟಕದ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಗಾಗ ಮಡೆ ಸ್ನಾನದಂತಹ ಅಸಹ್ಯ ಮತ್ತು ಅನಿಷ್ಟ ಆಚರಣೆ ನಡೆಯುತ್ತೆ. ಬ್ರಾಹ್ಮಣರು ತಿಂದು ಬಿಟ್ಟ ಎಂಜಲು ಎಲೆಗಳ ಮೇಲೆ ಬ್ರಾಹ್ಮಣೇತರರು ಉರುಳು ಸೇವೆ ಮಾಡಿ ಮಡೆ ಸ್ನಾನನ ಮಾಡ್ತಾ ಇದ್ದಾರೆ. ಹಾಗೆ ಮಾಡೋದ್ರಿಂದ ತಮಗೆ ಆರೋಗ್ಯ, ಐಶ್ವರ್ಯ, ಸಂಪತ್ತು ದೊರೆಯುತ್ತೆ ಅನ್ನೋ ಮೌಢ್ಯ ಅವರನ್ನ ಆವರಿಸ್ಬಿಟ್ಟಿದೆ. ಹೀಗೇನೆ ಓಂ ಶಕ್ತಿ, ಶಬರಿಮಲೆ, ತಿರುಪತಿ, ಕಾಶಿ, ವಾರಾಣಸಿ, ಪ್ರಯಾಗ್ರಾಜ್ ಸೇರಿದಂತೆ ನಾನಾ ಭಾಗಗಳಲ್ಲಿ ಇಂತಹ ಅನಿಷ್ಟ ಆಚರಣೆಗಳು ನಡೀತಾ ಇದ್ದಾವೆ. ಬ್ರಾಹ್ಮಣ್ಯ ಶ್ರೇಷ್ಠತೆಯ ವಾದವನ್ನ ಬಲಗೊಳಿಸ್ತಾ ಇದ್ದಾವೆ. ಬ್ರಾಹ್ಮಣ್ಯರಿಂದಾನೇ ಬ್ರಾಹ್ಮಣ್ಯೇತರರು ಪಾವನರಾಗ್ತಾರೆ, ಕರ್ಮಗಳನ್ನ ಕಳೆದುಕೊಳ್ತಾರೆ ಅನ್ನುವಂತಹ ಮನುವಾದಿ ವರ್ಣಾಶ್ರಮ ಅನುಷ್ಠಾನಕ್ಕೆ ಷಡ್ಯಂತ್ರಗಳು ಕೂಡ ನಡೀತಾ ಇದ್ದಾವೆ. ವರ್ಣಾಶ್ರಮದಲ್ಲಿ ವಿಷ್ಣುವಿನ ತಲೆಯಲ್ಲಿ ಬ್ರಾಹ್ಮಣರು, ಭುಜದಲ್ಲಿ ಕ್ಷತ್ರಿಯರು, ಸೊಂಟದಲ್ಲಿ ವೈಶ್ಯರು ಹಾಗೂ ಪಾದದಲ್ಲಿ ಅಸ್ಪೃಶ್ಯರು ಜನಿಸಿದ್ರು ಅನ್ನೋ ವಾದ ಮತ್ತು ಈ ಶ್ರೇಣೀಕೃತ ತಾರತಮ್ಯ ಹೀಗೇನೆ ಇರಬೇಕು ಅನ್ನೋದು ಬಿಜೆಪಿ ಮತ್ತು ಆರ್ ಎಸ್ ಎಸ್ನ ಹಿಡನ್ ಅಜೆಂಡಾ. ಇದನ್ನ ಸಾಕಾರಗೊಳಿಸೋದಕ್ಕೆ ಧಾರ್ಮಿಕ ಆಚರಣೆ ಕಾರ್ಯಕ್ರಮಗಳಲ್ಲಿ ಈ ತಾರತಮ್ಯ ಇರುವಂತೆ ಮತ್ತು ಅದನ್ನ ಜನಸಾಮಾನ್ಯರು ಒಪ್ಕೊಳ್ಳುವಂತೆ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನಗಳು ನಡೀತಾ ಇದ್ದಾವೆ. ಇನ್ನು ಮುಖ್ಯವಾಗಿ ಮಠಗಳು ನಡೆಸೋ ಶಾಲೆಗಳು ಬ್ರೈನ್ ವಾಶ್ ಮಾಡೋ ಕೇಂದ್ರಗಳಾಗಿ ಬಳಕೆ ಆಗ್ತಾ ಇದ್ದಾವೆ. ಅಲ್ಲಿ ಬ್ರಾಹ್ಮಣ್ಯವನ್ನ ಹೇರಳವಾಗಿ ಮಕ್ಕಳ ತಲೆಗೆ ತುಂಬ್ತಾ ಇದ್ದಾರೆ.
ಬೆಳೆಯುವ ಮಕ್ಕಳಲ್ಲಿ ಜಾತಿವಾದಿ ತಾರತಮ್ಯದ ಬೀಜವನ್ನ ಬಿತ್ತಲಾಗ್ತಾ ಇದೆ. ಬ್ರಾಹ್ಮಣೇತರರು ಬ್ರಾಹ್ಮಣರ ಪಾದದಡಿಯಲ್ಲಿ ಇರಬೇಕು, ಅವರ ಪಾದವನ್ನ ಮುಟ್ಟಿ ಪಾವನರಾಗಬೇಕು ಅನ್ನೋ ಮೌಢ್ಯವನ್ನ ನಾಜೂಕಾಗಿನೇ ಹೇರಲಾಗ್ತಾ ಇದೆ. ಸನಾತನ ಮೌಲ್ಯಗಳನ್ನ ಅಳವಡಿಸ್ಕೊಳ್ಳೋದು ಶ್ರೇಷ್ಠ ಅನ್ನೋ ಭಾವನೆಯನ್ನ ಬಿತ್ತಲಾಗ್ತಾ ಇದೆ. ಇದನ್ನ ಕುರ್ಮಸೋಲ್ನಲ್ಲಿ ನಡೆದ ಬ್ರಾಹ್ಮಣ ಬಂಧನ ಆಚರಣೆ ಬಹಿರಂಗಪಡಿಸಿದೆ. ಈ ಜಾತಿ ದೌರ್ಜನ್ಯ, ತಾರತಮ್ಯ, ವರ್ಣಾಶ್ರಮಗಳ ಹಿಂದಿನ ಮನುವಾದಿ ಅಜೆಂಡಾವನ್ನ ಸಮಾಜ ಅರ್ಥಕೊಳ್ದಿದ್ರೆ, ಜಾಗೃತರಾಗದಿದ್ರೆ ಸಂವಿಧಾನ ಪೂರ್ವದ ಜಾತಿ ವ್ಯವಸ್ಥೆ ನವಭಾರತದಲ್ಲಿ ಮತ್ತೆ ಮುನ್ನೆಲೆಗೆ ಬರುತ್ತೆ. ಬ್ರಾಹ್ಮಣೇತರರು ಮತ್ತು ಮಹಿಳೆಯರ ಶಿಕ್ಷಣ ಸೇರಿದಂತೆ ಹಲವಾರು ಹಕ್ಕುಗಳನ್ನ ಕಸಿದುಕೊಂಡು ಮತ್ತೆ ಗುಲಾಮಗಿರಿ ತರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.